ಜಾತಿ ನೋಡಿ ಮತ ಹಾಕಲ್ಲ, ಕೆಲಸ ನೋಡಿ ಮತ ಹಾಕುತ್ತಾರೆ. ಬೆಳಮಗಿ. ಹೌದು ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್ ಅವರಿಗೆ ನಮ್ಮ ಬಂಜಾರ ಸಮಾಜದವರು ಅಂತ ಜಾತಿ ನೋಡಿ ಮತ ಹಾಕಲ್ಲ. ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕೆಲಸ ಕಾರ್ಯಗಳು ನೋಡಿ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಿಗೆ ನಮ್ಮ ಬಂಜಾರ ಸಮಾಜದ ಜನರು ಮತ ನೀಡುತ್ತಾರೆ ಎಂದು ಮಾಜಿ ಸಚಿವ ರೇವು ನಾಯಕ್ ಬೆಳಮಗಿ ಹೇಳಿದರು. ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣೆ ಪ್ರಚಾರದ ಪ್ರಯುಕ್ತ ತಾಲೂಕು ಬಂಜಾರ ಸಮಾಜದ ಜನರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಗುಲ್ಬರ್ಗ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರ ಪ್ರಚಾರಕ್ಕೆ ಇವತ್ತು ಚಿತ್ತಾಪುರದಲ್ಲಿ ನಾವು ಬಂದಿದ್ದೆವು. ಹಿಂದೆ ಒಂದು ವಾರ ಹಿಂದೆ ನಮ್ಮ ಬಂಜಾರ ಸಮಾಜದ ಎಂಟು ಕ್ಷೇತ್ರದ ಎಲ್ಲ ಪ್ರಮುಖರಿಗೆ ಕರೆಸಿ ಮೀಟಿಂಗ್ ಕೂಡ ಮಾಡಿದೆವು. ನಮ್ಮ ಜನರು ಹೇಳ್ತಾರೆ, ಮಾತಾಡ್ತಾರೆ, ಮಾತಾಡೋದೇ ಬೇರೆ, ನಡೆಯೋದೇ ಬೇರೆ. ಜಾತ್ಯವನ ಜಾತ್ಯವನ ಅಂತಾರೆ, ಜಾತಿ ನೋಡಲ್ಲ, ನೀತಿ ನೋಡ್ತಾರೆ, ಕೆಲಸ ನೋಡ್ತಾರೆ. ಕೆಲಸನೇ ಮಾಡದ ಆಳುಗಳಿಗೆ ಯಾರು ಇಟ್ಕೊಂಬಾರ, ಕೆಲಸ ಮಾಡೋ ಆಳುಗಳಿಗೆ ಇಟ್ಕೋತಾರೆ. ಆ ಮೀಟಿಂಗ್ ನಾನು ಭಾಳ ಉತ್ಸಾಹದಿಂದ ನಮ್ಮ ಎಂಟು ಕ್ಷೇತ್ರ ಪ್ರಮುಖರು ಮಾತಾಡಿದಾರ. ಈಗ ನಾವು ಸೇಡಮ್ದಾಗೂ ಕೂಡ ನಮ್ಮ ಬಂಜಾರ ಸಮಾಜದ ಎಲ್ಲ ಪ್ರಮುಖರು ಭಾಳ ಭಾಳ ಚೆನ್ನಾಗಿ ಕೂಡಿರು. ಅಲ್ಲಿ ಕೂಡ ಶರಣ್ ಪ್ರಕಾಶ್ ಪಾಟೀಲ್ ನಲ್ವತ್ತ್ಮೂರು ಸಾವಿರ ಲೀಡಿಂದ ಬಂದಾರ, ಐವತ್ತು ಸಾವಿರ ಲೀಡ್ ಮಾಡ್ತೀವಿ ಈ ಸಲ ಅಂತ ಕಿಸಿ ಚಾಲೆಂಜ್ ಮಾಡಿದಾರೆ ನಮ್ಮ ಬಂಜಾರ ಸಮಾಜ. ಇಲ್ಲಿ ಕೂಡ ತಾವಿದ್ದೀರಿ, ಎಷ್ಟು ನಮ್ಮ ಪ್ರಿಯಾಂಕ್ ಖರ್ಗೆ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನೀವು ಕೆಲಸ ಮಾಡಿರಿ, ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕಂತ ನಾವೆಲ್ಲರಿಗೆ ಮನವಿ ಮಾಡ್ಕೊಂಡಿದ್ದೇವೆ, ವಿನಂತಿ ಮಾಡ್ಕೊಂಡಿದ್ದೇವೆ, ಸಲಹೆ ಕೊಟ್ಟಿಲ್ಲ. ಮೋದಿ ಗಾಳಿ ಮೋದಿ ಗಾಳಿ ಅಂತಾರೆ, ಗಾಳಿ ಇದ್ರೇನು ಊಟ ಹೊಟ್ಟೆ ತುಂಬಲ್ಲ. ಸುಳ್ಳಿನ ಸರ್ದಾರ್ ಅವರು, ಜನರಿಗೆ ಮನವರಿಕೆ ಆಲಗತ್ತದ. ತಿಳಿಯ ನಿಮ್ಮಂಥ ಯುವಕರಿಗೆ ಮನವರಿಕೆ ಆಗ್ಯದ. ನಮಗೆ ಹುದ್ದೆ ಕೊಡ್ತಂದು ಕೊಡಲಿಲ್ಲ, ಹದಿನೈದು ಲಕ್ಷ ಅಕೌಂಟ್ ಅಂತ ಆಲಿಲ್ಲ. ಈಗ ರಾಮ ಮಂದಿರ ಟಿ ವಿದಾಗ ನೋಡ್ತೀನಿ ನಾನು, ರಾಮ ಮಂದಿರ ಕಟ್ಟ್ಯಾರಲ್ಲ ಅಂದ್ರೆ ನಮ್ಮ ಹೊಟ್ಟೆ ತುಂಬ್ತಾನ್ರಿ ಬಡವರು ಅಂದ್ರು ಅವರು. ಸಿದ್ದರಾಮಯ್ಯ ಅಕ್ಕಿ ಕೊಡ್ಲಕತ್ತನ, ಎರಡು ಸಾವಿರ ಕೊಡ್ಲಕತ್ತನ, ಹೊಟ್ಟೆ ತುಂಬ ಉಳ್ಳಗತ್ತೀವಿ ಅಂದರು. ಅದಕ್ಕೆ ಇವೆಲ್ಲ ಏನು ಸುಳ್ಳಿನ ಸರ್ದಾರಾಗಿ ಮಾತಾಡ್ಯಾರ, ಈಗ ಜನರ ನಂಬಕ್ಕೆ ತಯಾರಿಲ್ಲ. ಅದ್ರಾಗ ಅದ್ರಾಗ ನಾನು ಗುಲ್ಬರ್ಗ ಬೀದರ್ ಎರಡೂ ಸರ್ವೆ ಮಾಡಿದಾಗ ನಮ್ಮ ರಾಧಾಕೃಷ್ಣ ಸಾಹೇಬರು ನಮ್ಮ ಬಂಜಾರ ಸಮಾಜದವ್ರ ಕೈ ಬಿಡಲ್ಲ, ನಮ್ಮ ಬಂಜಾರ ಸಮಾಜದವರು ಪ್ರಾಮಾಣಿಕ ಪ್ರಯತ್ನ ಮಾಡಿ ಗೆಲ್ಲಿಸ್ಬೇಕೆಂಬುದು ಎಲ್ಲರ ಬಳಿ ಅದ. ನನಗೆ ವಿಶ್ವಾಸ ಅದ. ನಮ್ಮ ರಾಧಾಕೃಷ್ಣ ಸಾಹೇಬರು ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆಲ್ಲೇ ಗೆಲ್ತಾರ, ಜ ದಿಲ್ಲಿಗೆ ಜೆಂಡ ಹಾಸ್ತಾರಂತ ವಿಶ್ವಾಸ ಅದ.
ಕಾಂಗ್ರೆಸ್ ಪರವಾಗಿ ನಮ್ಮ ಜನರ ಮನಸ್ಸಿದೆ ಮತ್ತು ಈ ಐದು ಗ್ಯಾರಂಟಿಗಳು ಅತ್ಯಂತ ಹೆಚ್ಚು ಬೆನಿಫಿಟ್ ಈ ಗ್ಯಾರಂಟಿಗಳದ್ದು ತಾಂಡಾ ಜನರಿಗೆ ಸಿಗ್ತಾ ಇದೆ. ಮತ್ತು ಮುಂದೆ ಕಾಂಗ್ರೆಸ್ ಸರ್ಕಾರ ಬಂದರೆ ತಮ್ಗೆ ಗೊತ್ತಿದೆ, ಪಂಚ ನ್ಯಾಯ ಅಂತ ನಾವು ಘೋಷಣೆ ಮಾಡಿದ್ದೀವಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಅಲ್ಲಿ. ಅದರಲ್ಲಿ ನಾರಿ ನ್ಯಾಯ, ಇವತ್ತೇನೋ ಒಂದು ಕುಟುಂಬಕ್ಕೆ ಒಬ್ಬ ಮನೆಯೊಡತಿಗೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅದೇ ಮನೆಯೊಡತಿಗೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂತು ಅಂತಂದರೆ ಒಂದು ಲಕ್ಷ ರೂಪಾಯಿ, ಅಂದರೆ ನೂರು ಮನೆ ಇರ್ತಕ್ಕಂಥ ಒಂದು ತಾಂಡಕ್ಕೆ ಒಂದು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಬರ್ತದೆ. ಆ ತಾಂಡದ ಜನರ ಸಮಸ್ಯೆ ಪರಿಹಾರ ಆಗೋದು ಇಂಪಾರ್ಟೆಂಟ್ ಹೊರತು ಉಮೇಶ್ ಜಾಧವ್ ಇನ್ನೊಂದು ಸಲ ಎಂ ಪಿ ಆಗೋದು ಇಂಪಾರ್ಟೆಂಟ್ ಇಲ್ಲ ನಮ್ಮ ಜನಕ್ಕೆ. ಅದಕ್ಕೆ ನಮ್ಮ ಕುಟುಂಬಗಳಿಗೆ ಸಹಾಯ ಆಗ್ತಕ್ಕಂಥ ಈ ಪಂಚ ಗ್ಯಾರಂಟಿ ಇರ್ಬೋದು, ಪಂಚ ನ್ಯಾಯ ಇರ್ಬೋದು, ಇದು ನಮ್ಮ ಸಮಾಜಕ್ಕೆ ಒಳಿತಾಗ್ತದೆ, ನಮ್ಮ ಯುವಕರ ಭವಿಷ್ಯ ನಿರ್ಮಾಣ ಆಗ್ತದೆ. ಹಾಗಾಗಿ ನಮ್ಮ ಸಮಾಜ ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಬೆಂಬಲ ಮಾಡೇ ಮಾಡ್ತದೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ವಿಶೇಷವಾಗಿ ಚಿತ್ತಾಪುರ ಕ್ಷೇತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಕಾರ್ಯ ಪ್ರತಿ ಹಳ್ಳಿಗೆ ಮತ್ತು ಪ್ರತಿ ತಾಂಡಕ್ಕೆ ಮುಟ್ತಾ ಇದೆ. ಅನೇಕ ತಾಂಡಗಳಲ್ಲಿ ವೋಟ್ ಬರಲಿ ಬಿಡಲಿ, ಇವತ್ತು ಅವರು ಯೋಜನೆಗಳು ರೂಪಿಸ್ಕೊಂಡು ಕಾರ್ಯಗತ ಮಾಡ್ತಾ ಇದ್ದಾರೆ. ಹಾಗಾಗಿ ಜಾತಿಯನ್ನು ಮೀರಿ, ಧರ್ಮವನ್ನು ಮೀರಿ, ಸಂವಿಧಾನವೇ ನನ್ನ ಧರ್ಮ ಅಂತ ತಿಳ್ಕೊಂಡು ಕೆಲಸ ಮಾಡ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಇವತ್ತು ಬಂಜಾರ ಸಮಾಜ ನಿಂತಿದೆ, ನಿಲ್ತದೆ. ಈ ಸಲ ಹಿಂದೆಂದಿಗಿಂತಲೂ ಹೆಚ್ಚು ಮತ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹಾಕಿ ದೊಡ್ಡ ಮನಿ ನಮ್ಮ ರಾಧಾಕೃಷ್ಣ ಸಾಹೇಬರನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ ಕೂಡ ಇದೆ.